ಶಾಸಕರು ಜಾಗ ಇಲ್ಲ, ದಯಮಾಡಿ ನಮ್ಮ ಪದಾಧಿಕಾರಿಗಳು ದಯಮಾಡಿ ತಾವಾಗಿ ಅದಕ್ಕೋಸ್ಕರ ದಯಮಾಡಿ ಸತೀಶ್ ಜಾರಕಿಹೊಳಿ ಸಾಹೇಬರು ಒಂದು 2 ನಿಮಿಷ ಮಾತಾಡಬೇಕು ಅಂತ ಮನವಿಯನ್ನು ಮಾಡ್ಕೊಳ್ತಾ ಇದ್ದೇನೆ.
ಹೋಗುವಂತ ಏರ್ಪಾಟುಗಳು ಮಾಡಬೇಕು.
ಸರ್ಕಾರದ ಆಹಾರ ಮತ್ತು ನಾಗರಿಕ ಸರಬರಾಜು ಸಚಿವರಾದಂಥ ಸನ್ಮಾನ್ಯ ಮಾಡ್ಕೊಳ್ತೇನೆ.
ಕಾಂಗ್ರೆಸ್ ಸಮಿತಿ ಮನವಿ ಮಾಡ್ತೀನಿ, ಇದನ್ನು ಈಗಿನಿಂದಲೇ ಬೂತ್ ಮಟ್ಟದವರೆಗೂ ಹೋಗುವಂತ ಏರ್ಪಾಟುಗಳು ಮಾಡಬೇಕು. ಈ ಹೋರಾಟ ನಿರಂತರವಾಗಿ ನಡಿಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಬೇರೆ ಸಾಮಗ್ರಿಗಳು ಎಲ್ಲ ಇದರ
ಕೇಂದ್ರ ಸರ್ಕಾರಕ್ಕೆ ಏನು ಅಂತಂದ್ರೆ ಇದು ಜನದ ಮೇಲೆ ಬರೆ ಹಾಕೋದಕ್ಕೆ, ಜನಕ್ಕೆ ಉಪಯೋಗ ಮಾಡ್ತೀನಿ ಅಂತ ಬಂದ್ಬಿಟ್ಟು ಜನದ ಮೇಲೆ ಬರೆ ಹಾಕ್ತಿದ್ದಾರೆ. ಯಾಕೆ ಅಂತಂದ್ರೆ ದಿನಸಿ ಸಾಮಗ್ರಿಗಳಾಗಿರ್ಬೋದು, ಪೆಟ್ರೋಲ್ ಡೀಸೆಲ್ ಎಲ್ಲ ಇದು ಮಧ್ಯವರ್ಗದವರು ಬಳಸುವಂಥದ್ದು. ಈ ಮಧ್ಯವರ್ಗದವ್ರು ಬಳಸೋದನ್ನ ಮೇಲೇನೆ ಬರೆ ಹಾಕಿದ್ರೆ ಯಾವ ರೀತಿ ಜನ ಮುಂದೆ ಹೋಗೋಕ್ಕಾಗತ್ತೆ? ಅವ್ರಿಗೆ ಕಡಿಮೆ ಮಾಡುವಂಥ ಚಾನ್ಸಸ್ ಇದೆ, ಆದರೂ ಕಡಿಮೆ ಮಾಡ್ತಾ ಇಲ್ಲ ಯಾಕೆ? ಆಮೇಲೆ ನಮ್ಮ ರಾಜ್ಯ ಸರ್ಕಾರದ ಮೇಲೆ ಹೇಳ್ತಾರೆ ಹಾಲಿನ ರೇಟ್ ಜಾಸ್ತಿ ಆಗಿದೆ ಅಂತ. ಹಾಲಿನ ರೇಟ್ ಜಾಸ್ತಿ ಆಗಿದ್ರೆ ಅದು ರೈತರಿಗೆ ಅನುಕೂಲ ಆಗಲಿ, ರೈತರು ಚೆನ್ನಾಗಾಗಲಿ ಅನ್ನೋದಕ್ಕೋಸ್ಕರ. ಮತ್ತೆ ಅತಿ ಹೆಚ್ಚು ಕಮ್ಮಿ ರೈತರದು ಸಾವು ಇವಾಗ ಹಾಕ್ತಾ ಇರೋದು ನಮ್ಮ ಗೌರ್ಮೆಂಟ್ನಲ್ಲಿ. ಆಮೇಲೆ ನಾವು ಏನು ಇದು ಕೊಟ್ಟಿದ್ದೀವಿ 5 ಯೋಜನೆ ಇದನ್ನ ಯೋಜನೆಗಳನ್ನ, ಅದು ಕೂಡ ತಪ್ಪು ಅಂತ ಹೇಳ್ತಾ ಇದ್ದಾರೆ. ಪ್ರತಿಯೊಬ್ಬರು ಮನೆ ಬಾಗಿಲಿಗೆ ತಲುಪಿದೆ. ಗೃಹಲಕ್ಷ್ಮಿ ಆಗ್ಬೋದು, ಗೃಹ ಜ್ಯೋತಿ ಆಗಿರ್ಬೋದು, ಈ 10 ಕೆಜಿ ಅಕ್ಕಿ ಇದಾಗಿರ್ಬೋದು, ನೀವು ಪ್ರತಿಯೊಬ್ಬರಿಗೂ ನೀವೇ ಹೋಗಿ ಸ್ವತಃ ನೋಡಿದ್ರು ಕೂಡ ಪ್ರತಿ ಮನೆಗೆ ತಲುಪಿದೆ. ಆದರೆ ಕೇಂದ್ರ ಸರ್ಕಾರದವರು ಆರೋಪ ಮಾಡೋದು ನಿಲ್ಲಿಸಿಲ್ಲ, ಮತ್ತೆ ಕೊಡೋ ಅಂಥದ್ದನ್ನ ಕಮ್ಮಿ ಮಾಡೋ ಅಂಥದ್ದನ್ನ ಮಾಡ್ತಿಲ್ಲ. ಇದು ಯಾಕೆ ಅನ್ನೋದಕ್ಕೋಸ್ಕರ ಪ್ರತಿಭಟನೆ ಮಾಡ್ತಾ ಇರೋದು ಸರ್.
ಬಿಜೆಪಿ ಕೂಡ
ಸರ್, ಇವಾಗ ನಾನು ಅವಾಗೇ ಹೇಳಿದೆ, ಹಾಲಿನ ರೇಟು ಜಾಸ್ತಿ ಮಾಡಿರೋದು ನಿಜ ನಮ್ಮ ರಾಜ್ಯ ಸರ್ಕಾರದವರು. ಬಟ್ ಏನಂತಂದ್ರೆ ಅವರು ಹೋಗಿ ಅದ್ರ ಪರವಾಗಿ, ರೈತರ ಪರವಾಗಿ ಅಂತ ನಾವ್ ಹೇಳ್ತಾ ಇದೀವಿ. ಇವಾಗ ಬಿಜೆಪಿಯವರು ಬಿಜೆಪಿ ವಿರುದ್ಧನೇ ಮಾಡ್ಲಿ ಪ್ರೊಟೆಸ್ಟ್ನ. ಯಾಕೆಂದ್ರೆ ನಮ್ಮ ರಾಜ್ಯಕ್ಕೆ ಏನ್ ಕೊಡ್ಬೇಕಾಗಿತ್ತು ಅದನ್ನ ಕೊಡ್ತಾ ಇಲ್ಲ ಅವರು. ಮತ್ತೆ ಅತಿ ಹೆಚ್ಚು ಟ್ಯಾಕ್ಸ್ ಕಟ್ಟುವಂತ ರಾಜ್ಯ ನಮ್ದು. ಹಂಗಾಗಿ ನಮ್ಮ ರಾಜ್ಯಕ್ಕೆ ಏನ್ ಕೊಡ್ಬೇಕು ಅನ್ನೋದನ್ನ ಅವ್ರು ಕೊಡ್ಲಿ ಫಸ್ಟು. ಅವ್ರ ವಿರುದ್ಧನೇ ಜನ ಆಕ್ರೋಶ ವಿರುದ್ಧ ಪ್ರೊಟೆಸ್ಟ್ ಮಾಡ್ಲಿ ಬಿಜೆಪಿಯವರು. ವಿಜೇಂದ್ರಣ್ಣವ್ರಿಗೆ ನಾನು ಕೇಳೋದೇನಂತಂದ್ರೆ, ನಿಮ್ಮ ನಾಯಕರನ್ನ, ನಿಮ್ಮ ಮೋದಿ ಅವ್ರನ್ನಾಗಿರ್ಬೋದು, ಅಮಿತ್ ಶಾ ಅವ್ರನ್ನಾಗ್ಲಿ ಪ್ರಶ್ನೆ ಮಾಡೋ ಅಂತ ಹಕ್ಕು ಧೈರ್ಯ ಇದ್ರೆ ಮಾತ್ರ ಜನ ಆಕ್ರೋಶ ಅನ್ನೋದನ್ನ ನೀವು ಮಾಡಿ, ಇಲ್ಲಾಂದ್ರೆ ಮಾಡಕ್ ಹೋಗ್ಬಿಡಿ, ಮನೇಲಿ ಕುತ್ಕೊಳ್ಳಿ. ಯಾಕಂದ್ರೆ ರಾಜ್ಯ ಅಧ್ಯಕ್ಷ ಆಗಿದ್ದೀರಿ ನೀವು, ನಿಮ್ಗೆ ಒಂದು ಗೌರವ ಇದೆ, ಜನದ ಪರ ಕೆಲಸ ಮಾಡಿ. ಹೇಳೋದಕ್ಕೆ ಮಾತ್ರ ಧರ್ಮ ಅಂತ ಹೆಸರಿಟ್ಕೊಂಡು ಜನದ ಪರ ಅಂತ ಕೆಲಸ ಮಾಡ್ಕೊಂಡ್ಬರ್ತೀರಿ, ಒಂದು ಜನದ ಪರ ಕೆಲಸ ಇಲ್ಲ. ಹಾಗಾಗಿ ಜನದ ಪರ ಕೆಲಸ ಮಾಡಂಗಿದ್ರೆ ಮಾತ್ರ ಜನ ಆಕ್ರೋಶನ ರ್ಯಾಲಿನ ನೀವು ಮಾಡಿ, ಇಲ್ಲಾಂದ್ರೆ ಅದಕ್ಕೆ ಅನ್ಫಿಟ್ ಅಂತ ಹೇಳ್ತೀನಿ.